Edens ವಾಹಿನಿಯ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಇಪ್ಪತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ ಜೊತೆಗಿದ್ದಾರೆ ಆರ್ ಟಿ I ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam,
ಒಂದು ಲಾಂಗ್ ಗ್ಯಾಪ್ ತಗೊಂಡಿದ್ದು ಯಾಕೆ ಅಂತ ಅಂದ್ರೆ ರಾಜ್ಯದಲ್ಲಿ ವಕ್ಫ್ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಬಹಳಷ್ಟು ವಾದ ವಿವಾದ ಆಗ್ತಾ ಇದೆ. ಒಂದು ಕಡೆ ಆಡಳಿತ ಪಕ್ಷ, ಮತ್ತೊಂದು ಕಡೆ ವಿರೋಧ ಪಕ್ಷ, ಇದ್ರ ನಡುವೆಯೂ ಕೂಡ ಬಹಳಷ್ಟು ಹೋರಾಟಗಳು, ಪ್ರತಿಭಟನೆಗಳು ನಡೀತಾ ಇವೆ. ಸೊ ನಾವು ಕೂಡ ಕಳೆದ ಇಪ್ಪತ್ತು ಸಂಚಿಕೆಗಳು ಕೂಡ ವಕ್ಫ್ ಅನ್ನೋದು ಹೇಗೆ ನಡೀತಾ ಇದೆ, ಮೈಸೂರಿನಲ್ಲಿ ಹೇಗಿರ್ಬೋದು, ಮಂಡ್ಯದಲ್ಲಿ ಹೇಗಿದೆ, ಶ್ರೀರಂಗಪಟ್ಟಣದಲ್ಲಿ ಹೇಗಿದೆ, ಇದೆಲ್ಲವನ್ನು ಕೂಡ ವಿಸ್ತಾರವಾಗಿ ಕೂಡ ಬಹಳಷ್ಟು ವಿಚಾರಗಳನ್ನ ಶರೀಫ್ ಅವರು ಹೇಳಿದ್ದಾರೆ. ಸೊ ಈಗ ಅದು ಮುಂದುವರೆದ ಭಾಗ ಸರ್, ಈಗ ನಾವು ಒಂದಷ್ಟು ಸ್ಪಷ್ಟನೆ ಬೇಕು ಅಂತ ನೀವು ಕೂಡ ಗ್ಯಾಪ್ ತಗೊಂಡಿದ್ರಿ. ಸೊ ಈಗ ರಾಜ್ಯದಲ್ಲಿ ಇದೆಲ್ಲ ನಡೀತಾ ಇದೆ, ಸೊ ಇದಕ್ಕೆ ಫಸ್ಟ್ ನಿಮ್ಮ ರಿಯಾಕ್ಷನ್ ಏನು?
ಮೇಡಮ್, ಅಲ್ಹಮ್ದುಲಿಲ್ಲಾಹ್, ಫಸ್ಟ್ ಆಫ್ ಆಲ್ ಇವಾಗ ನೀವು ಕೇಳಿದ್ದು ಕ್ವಶನ್ ಭಾಳ ಜಿನೈನ್ ಇದೆ, ಕನ್ಸರ್ನ್ಸು ಚೆನ್ನಾಗಿದೆ. ನಾ ನಾನು ಇದು ಗ್ಯಾಪ್ ಕೊಟ್ಟಿದ್ದು ಕಾರಣ ಏನಂತ ಹೇಳಿದ್ರೆ, ನೀವು ಕೇ ಹೇಳ್ದಂಗೆ ಫುಲ್ ಗೊಂದಲ ಆಗಿಬಿಟ್ಟಿತ್ತು ಈ ಮಧ್ಯ. ಸೊ ಈ ಗೊಂದಲದ ಟೈಮ್ನಲ್ಲಿ ಆ್ಯಸ್ ಎ ಪ್ರಿಕಾಷನರಿ ಮೆಷರ್ಸು ನಾನು ಏನು ತಿಳ್ಕೊಂಡೆ ಅಂದರೆ we should go silent. ಕಾರಣ ಯಾಕಂತ ಹೇಳಿದ್ರೆ, ಏನು ನಾನು ಹೇಳಕ್ಕೆ ಹೋದರೆ ಈ ಪೊಲಿಟಿಷಿಯನ್ ಪೊಲಿಟಿಕಲ್ ಫಿಗರ್ಸ್ನಲ್ಲಿ ಎಲ್ಲ ಗೊಂದಲ ಮಾಡಿಬಿಟ್ಟಿರೋದ್ರಿಂದ ಒಂದು ಅವಕಾಶ ನನ್ನ ಇಶ್ಯೂಗೂ ಸಿಗ್ಬಿಡ್ತದೆ, ತುಪ್ಪ ಸುರಿದಂಗೆ ಆಗ್ಬಿಡ್ತದೆ.
ಹೌದು,
ಎಲ್ಲೆಲ್ಲೋ ತಗೊಂಡು ಹೋಗ್ಬಿಡ್ತಾರೆ ಇವರು. ಅದಕ್ಕೆ ಬೆಸ್ಟ್ ಏನಿದೆ ಅಂದರೆ ಆರಾಮಾಗಿ ಹೋಗೋಣ, because in the interest of public community ನೀವು ಪ್ಲ್ಯಾಟ್ಫಾರ್ಮ್ ಕೊಟ್ಟಿರೋದು ನಾನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಇದೆಲ್ಲ ಎಲ್ಲೆಲ್ಲೋ ಹೋಗಿ ಫ್ಲೇರ್ ಅಪ್ ಆಗಿ ಬೆಂಕಿ ಹಿಡಿಬಿಟ್ರೆ, ಆಮೇಲೆ ಡೈರೆಕ್ಷನ್ಸ್ ಚೇಂಜ್ ಆಗಿಬಿಟ್ರೆ ನಾವು ನಮ್ಮ ಇಶ್ಯೂಸ್ ಮೇಲೆ ಇರೋಕ್ಕಾಗಲ್ಲ. ಅದು ತಿಳ್ಕೊಂಡು ಅಲ್ಹಮ್ದುಲಿಲ್ಲ ಬೇಡಪ್ಪ, ನಾವು ತಾಳ್ಮೆಯಿಂದ ಸುಮ್ಗಿರೋಣ ಅಂತ ಇದ್ದೆ. ಆ ಟೈಮ್ನಲ್ಲಿನೂ ನಮ್ಮ ಕಮ್ಯುನಿಟಿ ಜೊತೆಯಲ್ಲಿ, ನಮ್ಮ ಇಶ್ಯೂಸ್ ಜೊತೆಯಲ್ಲಿ ಈ ಫಾರ್ಮರ್ಸ್ದು ಬಂದ್ಬಿಡ್ತು. ಅದದ್ದು ನಮಗೆ ಚಿಂತೆ ಫುಲ್ ಜೋರಾಗಿ ಆಗ್ಬಿಡ್ತು. ಏನು ಹೆಂಗೆ ಮಟ್ ಇದು ಎಲ್ಲ ಕ್ಲಿಯರಾಗಿ ಈ ಫಾರ್ಮರ್ಸ್ ಇಶ್ಯೂಗೂ ನೋಡೋಣ, ಏನೇನು ಅಕ್ರಮಗಳು ಆಗೈತೆ, ಯಾವ ಯಾವ ರೀತಿಯಿಂದ ಇವ್ರು ಯಾರ್ಯಾರು ಗೊಂದಲಗಳು ಮಾಡವ್ರೆ, ಇದೆಲ್ಲ ಅಲ್ಹಮ್ದುಲಿಲ್ಲ ಈ ಟೈಮ್ ಫ್ರೇಮ್ನಲ್ಲಿ ನಾನು ನಿಮ್ಮ ಹತ್ರ ಬರಲಿಲ್ಲ ಅಂದರೆ ಆ ಆ ಇಶ್ಯೂಸ್ನಲ್ಲಿ ನಾನು ವರ್ಕೌಟ್ ಮಾಡಿದ್ದೀನಿ ಮೇಡಮ್. ಅಲ್ಹಮ್ದುಲಿಲ್ಲ ಇದೆಲ್ಲ ನಾವು ಕೂತ್ಕೊಂಡು ಯಾವ ರೀತಿಯಿಂದ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಖಂಡಿತ ಹೇಳೇ ಹೇಳ್ತೀನಿ ಇನ್ಶಾ ಅಲ್ಲಾ, ಆನ್ the documentary proof.
ಸ್ಟೇಟ್ಮೆಂಟ್ ಇಲ್ಲ, ಡಾಕ್ಯುಮೆಂಟ್ರಿ ನಾವು ತೋರಿಸ್ಕೊಡ್ತೀವಿ, ತೋರಿಸ್ತೀವಿ, ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಅಂತ ಎಲ್ಲರಿಗೂ, ಎಲ್ಲ ಕಮ್ಯುನಿಟಿಗೂ, ಎಲ್ಲ irrespective of any caste, Hindu Muslim ಇದು ಅದು ಅಂತ ಏನು ಇಲ್ದಂಗೆ ಸಮಾಧಾನದಿಂದ ಇವ್ರಿಗೆ ನಮ್ಗೆ ಬದುಕಕ್ ಕೊಡ್ಬೇಕು. ಇವರೆಲ್ಲರೂ ಯಾರು ಈ ಪೊಲಿಟಿಷಿಯನ್ಸ್ ಅಂತ ನಾನು ಎಲ್ಲರ ಮೇಲೆ ಹೇಳಲ್ಲ, ಒಂದ್ ಸುಮಾರಿದ್ದಾರೆ, ಇವರೆಲ್ಲ ಗೊಂದಲ ಕ್ರಿಯೇಟ್ ಮಾಡಿಬಿಟ್ಟು ಬಿಟ್ಬಿಡೋದು. ಅದರಿಂದ ನಮ್ಮೆಲ್ಲರಿಗೂ ಒಳ್ಳೆ ವಾತಾವರಣದಲ್ಲಿ ಬದುಕೋಕು ಕೊಡ್ಬೇಕು, ಇವರು ಇಶ್ಯೂನು ಸಾಲ್ವ್ ಆಗ್ಬೇಕು, ಖಂಡಿತ ಸಾಲ್ವ್ ಆಗೇ ಆಗ್ತದೆ. ನಮ್ಗೆ ಇದೊಂದು ಆಸೆ ಇದೆ, ನಮ್ಗೆ ಒಂದು ಇದು I feel that it will be solved amicably, ನನಗೆ ಗೊತ್ತಿರದಂಗೆ, ಅಕಾರ್ಡಿಂಗ್ ಟು the papers ಇನ್ಶಾಲ್ಲ.
ಓಕೆ ಶರೀಫ್ ಸರ್, ಈಗ ನಾವು ಲಾಸ್ಟ್ ಎಪಿಸೋಡ್ ಏನ್ ಇಪ್ಪತ್ತನೇ ಎಪಿಸೋಡ್ ಮಾಡಿದೆ, ಅದ್ರಲ್ಲಿ ಒಂದಷ್ಟು ವಿಚಾರಗಳನ್ನ ನೀವು ಹೇಳ್ತಾ ಇದ್ರಿ. ಸೊ ಅದು ಮುಂದುವರೆದ ಭಾಗವಾಗಿ ಈಗ ಒಂದಷ್ಟು ಗ್ಯಾಪ್ ಆಗಿದ್ರು ಕೂಡ ಆ ವಿಚಾರಕ್ಕೆ ಒಂದು ಸ್ಪಷ್ಟನೆ ಕೊಟ್ಟು ಮುಂದುವರಿಯೋಣ ಅಂತ ನಾನು ಅನ್ಕೊಳ್ತೀನಿ.
ಮೇಡಮ್, ಅಲ್ಹಮ್ದುಲಿಲ್ಲಾಹ್. ನಾನು ಲಾಸ್ಟ್ ಟೈಮ್ ನಿಮ್ಗೆ ಮುಸ್ಲಿಂ ಬಾಯ್ಸ್ ಆರ್ಫನೇಜ್ ಬಗ್ಗೆ ಅಲ್ಲಾಗಿರೋದು ಇರ್ರೆಗ್ಯುಲರಿಟೀಸ್ ಬಗ್ಗೆ ಹೇಳಿದ್ದೆ ಮೇಡಮ್.
ಹೇಳ್ತಾ ಇದ್ರಿ, ಹೌದು.
ಒಂದು ಸಂಸ್ಥೆ, ಒಂದು ಇನ್ಸ್ಟಿಟ್ಯೂಷನ್ ಇದೆ, ಸಂಸ್ಥೆ ಇದೆ, ರಿಫೈಲ್ ಮುಸ್ಲಿಮೀನ್ ಅಂತ. ಆ ರಿಫೈಲ್ ಮುಸ್ಲಿಮೀನ್ ಒಳಗಡೆ ಮುಸ್ಲಿಂ ಬಾಯ್ಸ್ ಆರ್ಫನೇಜು ಇದೆ, ಮುಸ್ಲಿಂ ಗರ್ಲ್ಸ್ ಆರ್ಫನೇಜು ಇದೆ.
ಓಕೆ.
ಈ ಎರಡು ಇನ್ಸ್ಟಿಟ್ಯೂಷನ್ ಅಲ್ಲಿ ಗರ್ಲ್ಸ್ ಆರ್ಫನೇಜ್ಗೆ ನಾನು ಮಾತಾಡಲ್ಲ, ಆಮೇಲೆ ಮಾತಾಡ್ತೀನಿ ಮುಂದಕ್ಕೆ. ಬಾಯ್ಸ್ ಆರ್ಫನೇಜ್ನಲ್ಲಿ ಏನಿದೆ, ಸುಮಾರು ಏನೇನೋ ಅಕ್ರಮಗಳು ಇದೆ.
ಓಕೆ.
ಆಗ ಒಂದು ಇವಾಗ ಹೇಳಬೇಕು ಅಂತ ಹೇಳಿದ್ರೆ ಒಂದು ಮೂಲೆ ದಾಖಲೆನಲ್ಲಿ ಇದೆ. ಏನಿದೆ ಅಂದ್ರೆ sixty fort nineteen forty five nineteen forty five ಅಂದ್ರೆ ಒಂದ್ ಸಾವಿರ ಒಂಬೈನೂರ ನಲ್ವತ್ತೈದನಲ್ಲಿ ಆ ಸಂಸ್ಥೆಯನ್ನು ಟ್ರಸ್ಟ್ ಇರಲ್ಲ, ಕಂಪನಿ ಇರ್ತದೆ.
okay ಓಕೆ.
ಒಂದು ಕಂಪನಿ ಅದು ಎಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ ಅಂತ ಹೇಳಿದ್ರೆ ಇವರು ಒಂದು ಶೇರ್ ಮಾರ್ಕೆಟ್ನಲ್ಲಿ ಜಾಯಿಂಟ್ ವೆಂಚರ್ಸ್ನಲ್ಲಿ ಮಾಡಿರ್ತಾರೆ. ಆ ಶೇರ್ ಮಾರ್ಕೆಟ್ಗೆ ಕನೆಕ್ಷನ್ ಅದು. ಗೊತ್ತಾಯ್ತು ಮೇಡಮ್ ನಾನು ಹೇಳಿದ್ದು? ನಲ್ವತ್ತೈದನಲ್ಲಿ ಆ ಅದೇ ಕಂಪನಿಯನ್ನು ಇವ್ರು ಏನು ಮಾಡಿರ್ತಾರೆ ಅಂದ್ರೆ ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಗೆಜೆಟ್ ಮಾಡ್ತಾರೆ, ವಕ್ಫ್ ಬೋರ್ಡ್ಗೆ ಕೊಡ್ತಾರೆ, ಮೈಸೂರು ಡಿಸ್ಟಿಕ್ ವಕ್ಫ್ ಬೋರ್ಡ್ಗೆ ಕೊಡ್ತಾರೆ.
ಓಕೆ.
ಫಾರ್ಟಿ ಫೈವ್ನಲ್ಲಿ ಆಶ್ಚರ್ಯದ ಮಾತು ಏನಂತ ಹೇಳಿದ್ರೆ ಅಡ್ರೆಸ್ ತೋರಿಸಲ್ಲ, not even X Y Z number one ತೋರಿಸಲ್ಲ, ಬೀದಿ ನಂಬರ್ ಒನ್ನು ತೋರಿಸಲ್ಲ, ಏನು ತೋರಿಸಲ್ಲ ಆ ಅಗ್ರಿಮೆಂಟ್ ಪೇಪರ್ನಲ್ಲಿ, ರಿಜಿಸ್ಟ್ರೇಷನ್ ಪೇಪರ್ನಲ್ಲಿ. ಒಂದು ಆಸ್ತಿಯನ್ನು ಇವ್ರ ಕೈನಲ್ಲಿ ಏನಿದೆ ಒಂದು ಇಟ್ಕೆನೂ ತೋರಿಸಲ್ಲ, ಸುಮ್ ರಿಜಿಸ್ಟರ್ಡ್ ಆಗಿರ್ತದೆ.
ಓಕೆ.
ಆಶ್ಚರ್ಯ ಆಗ್ತದೆ ಇಲ್ಲ ಮೇಡಮ್?
ಹೌದು.
Nineteen forty five means ನಮ್ಮ ಇಂಡಿಪೆಂಡೆನ್ಸ್ ಮುಂದ್ಗಡೆ ಮುಂಚೆ.
ಬರಕ್ ಮುಂಚೆ. ಹಾ.
ಇಂಡಿಪೆಂಡೆನ್ಸ್ ಮೀನ್ಸ್ ಸ್ವತಂತ್ರ ದಿವಸ ಆಗೋದು ಮುಂಚೆನೆ, Correct madam?
ಮುಂಚೆ. ಹೌದು.
ಇವಾಗ ಆಶ್ಚರ್ಯದ ಮಾತು ಏನಂತ ಏನಂತ ನೋಡಿದ್ರೆ, ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಇದೇ ಡಾಕ್ಯುಮೆಂಟ್ಸ್ ಇವರು ವಕ್ಫ್ ಬೋರ್ಡ್ಗೆ ರಿಜಿಸ್ಟರ್ ಮಾಡ್ತಾರೆ, ಗೆಜೆಟ್ ಮಾಡ್ತಾರೆ.
ಹ್ಮ್. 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 ಓಕೆ. ಹ್ಮ್.
ಫಾರ್ಟಿ ಫೈವ್ನಲ್ಲಿ ಒಂದು ಇಟ್ಕೆನೂ ಇರಲ್ಲ.
ಹ್ಮ್. ಹ್ಮ್.
ಸಿಕ್ಸ್ಟಿ ಫೈವ್ನಲ್ಲಿ ಸುಮಾರು ಅಂದ್ರೆ ನಲ್ವತ್ತೆಂಟು ಬೇರೆ ಬೇರೆ ಪ್ರಾಪರ್ಟೀಸ್ ಬಂದ್ಬಿಡ್ತದೆ ಇವ್ರಿಗೆ.
ಹ್ಮ್. ಹೆಂಗ್ ಸಾಧ್ಯ ಅದು?
ಹಾ, ಹೆಂಗ್ ಸಾಧ್ಯ?
ಹ್ಮ್.
ಇದೇ ನಾನು ನೋಡೋಕ್ಕೆ ಒಂದು ವರ್ಷ ಹಿಂದ್ಗಡೆ ಇವ್ರಿಗೆ ಒಂದು ಕ್ವಶನ್ ಹಾಕಿರ್ತೀನಿ, ಎಲ್ಲಿದೆ ನಿಮ್ಮದು ಆ ಎಮ್ ಒ ಯೂಸ್, ಯಾರು ದಾನ ಮಾಡೋರೆ, ಯಾರು ದಾನ ಮಾಡೋರೆ ಅದಕ್ಕೆ ಎಮ್ ಒ ಯೂಸ್ ಅಂತ ಹೇಳಲ್ಲ, ವಕ್ಫ್ ಬೋರ್ಡ್ ಕಾನೂನು ಪ್ರಕಾರ ವಾಕಿಬ್ ನಾಮ ಅಂತ ಹೇಳ್ತಾರೆ.
ಹ್ಮ್. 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 ಹೌದು. ಹ್ಮ್. ಓಕೆ.
ಈ ವಾಕಿಬ್ ನಾಮ ಎಲ್ಲಿದೆ ಕೊಡಿ ಅಂತ ಕೇಳ್ತೀವಿ, ವಾಕಿಬ್ ನಾಮ ಇಲ್ಲ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಮತ್ತೆ ಹೇಗ್ ಬಂತು?
ಈ ಮತ್ತೆ ಅದೇ ಅದೇ ಮಾತು, ಅದೇ ಪ್ರಶ್ನೆ ಹೇಗೆ ಬಂತು?
ಅದೇ ಪ್ರಶ್ನೆ, ಮತ್ತೆ ಹೇಗ್ ಬಂತು? ಹ್ಮ್.
ಸೊ ಇವಾಗ ನಾನು ಸುಮಾರು ಇವಾಗ ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ಮುಂಚೆ ಇದೇ ವಕ್ಫ್ ಆಫೀಸರ್ಗೆ, ಮೇಡಮ್ ಇವಾಗ ಮಾತು ಬಂದ್ಬಿಡ್ತು ವಕ್ಫ್ ಆಫೀಸರ್ ಅಂತ, ಇವ್ರ ಬಗ್ಗೆ ಮುಂದ್ಗಡೆನೂ ಹೇಳ್ತೀನಿ ಏನೇನು ಮಾಡೋರೆ ಇವ್ರಂತ.
ಹ್ಮ್. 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 ಓಕೆ. ಹ್ಮ್ ಹ್ಮ್.
ಇವ್ರಿಗೇನೆ ನಾನು ಸವಾಲ್ ಹಾಕ್ತೀನಿ, ಕ್ವಶನ್ ಹಾಕ್ತೀನಿ ಮುಂದ್ಗಡೆನೆ, ಕೂತ್ಕೊಂಡು ಮುಂದ್ಗಡೆನೆ ಹಾಕ್ತೀನಿ, ರೈಟಿಂಗ್ನಲ್ಲಿ ಕೊಡಲ್ಲ, ಮುಂದ್ಗಡೆ ಹಾಕ್ತೀನಿ.
ಹ್ಮ್. ಹ್ಮ್ ಹ್ಮ್. ಓಕೆ.
ಇವ್ರ ಹತ್ರ ವಾಕಿಬ್ ನಾಮ ಇಲ್ಲ ಅಂತ ಹೇಳ್ತಾವ್ರೆಲ್ಲ, ಯಾರ ಅಪ್ಪಂದಿರದು ಆಸ್ತಿ ಮೇಲೆ ಇವರು ಕಂಟ್ರೋಲ್ ಮಾಡ್ತಾವ್ರೆ ಹೇಳಿ ಅಂತ ಕೇಳಬೇಕು ಇಲ್ಲ ಮೇಡಮ್?
ಹ್ಮ್. ಹೌದು. ಹೌದು.
You being A officer, ಇದೆಲ್ಲ ನೀವು ನೋಡ್ಲಿಲ್ಲ ಅಂದ್ರೆ ಯಾರು ನೋಡ್ಬೇಕು?
ಹೌದು.
ಮೂರು ವರ್ಷದಿಂದ ನೀವು ಕೂತಿದ್ದೀರಿ ಅಲ್ಲಿ, ಕಣ್ ಮುಚ್ಕೊಂಡು ಕೂತಿದ್ದೀರಿ, ನಿಮ್ಗೆ ಅವ್ರಿಗೆ ಏನ್ ಸಂಬಂಧ?
ಹ್ಮ್. ಹ್ಮ್.
ನೂರಾರು ಸಂಬಂಧ ನಿಮ್ಮ ನಿಮ್ಮ ಮಗ ಕೂತ್ಕೊಂಡಿರ್ಲಿ ಇನ್ಸ್ಟಿಟ್ಯೂಷನ್ ಅಲ್ಲಿ, ನಿಮ್ಮ ಅಫಿಷಿಯಲ್ ಡ್ಯೂಟಿಗೆ ಕೂತಿರೋದು ನೀವು ನಿಮ್ಮ ಮಗನ್ಗೂ ತೋರಿಸ್ಬೇಕು, ಹಿಂಗಿಲ್ಲ ಹಿಂಗ್ ನಡಿ ಮಗ್ನೆ ಅಂತ.
ಹ್ಮ್. ಹೌದು. ಹ್ಮ್.
ನೀವು ಕೇಳೋದೇ ಇಲ್ಲ, ಸೈಲೆಂಟ್ ಮೂಡ್ನಲ್ಲಿ ಹೋಗ್ಬಿಡ್ತೀರಿ.
ಹ್ಮ್.
ವಾಕಿಬ್ ನಾಮ ತೋರ್ಸಲ್ಲ.
ಹ್ಮ್.
ಎರಡ್ ಸಾವಿರ ಹದಿನೇಳನಲ್ಲಿ ಇವಾಗ one four seven years before Karnataka State Board of ಔಕಾಫ್ ಇಂದ ಕರ್ನಾಟಕ ಪೂರ್ತಿ ಕರ್ನಾಟಕಗೆ ಒಂದು ನೋಟಿಫಿಕೇಶನ್ ಆಗ್ತದೆ.
ಹ್ಮ್. ಹ್ಮ್.
ಎಲ್ಲರೂ ಅವ್ರವ್ರಿಗೆ ಸಂಬಂಧಪಟ್ಟಿದ್ದು ಅವ್ರವ್ರ ಕಂಟ್ರೋಲ್ನಲ್ಲಿ ಇರೋದು ಮ್ಯಾನೇಜ್ಮೆಂಟ್ ಏನೇನ್ ಮಾಡ್ತಾ ಇದ್ದೀರಿ ನೀವು ಬಂದು ಸಿ ಆರ್ ಮಾಡಿಸ್ಕೊಳ್ಳಿ ಅಂತ.
ಹ್ಮ್. ಹ್ಮ್.
C R means you are getting ಒಂದು ಅದೇ ಬಿಲ್ಡಿಂಗ್ ಎಲ್ಲ ಕನ್ಸ್ಟ್ರಕ್ಷನ್ ಆದ್ಮೇಲೆ ಸಿ ಆರ್ ಆಗ್ಬಿಟ್ಟಾದ್ಮೇಲೆ ಎಲ್ಲ ಅಫಿಷಿಯಲ್ ಆಗ್ಬಿಡ್ತದಲ್ಲ ಡಾಕ್ಯುಮೆಂಟ್ಸ್, ಹಂಗೆ ಸಿ ಆರ್ ಮಾಡ್ಕೊಳ್ಳಿ ಅಂತಾರೆ.
ಹ್ಮ್. ಮಾಡ್ಕೊ ಹೌದು. ಹೌದು. ಹ್ಮ್.
ಮೇಡಮ್, ಒಂದು ಆರು ತಿಂಗಳ ಮುಂಚೆ ನಾನು ಕೇಳ್ತೀನಿ, ನಿಮ್ದು ಎಲ್ಲ ಫಾರಂ ನಂಬರ್ ಫಾರ್ಟಿ ಟೂ ಕೊಡಿ ಅಂತ.
ಹ್ಮ್ ಹ್ಮ್
ಫಾರ್ಟಿ ಟೂ ಫಾರಮು ಸೆವೆಂಟೀನ್ ಇಂದ ಈ ಆರು ತಿಂಗಳ ಮುಂಚೆ ಗಂಟನು ಸಿ ಆರ್ ಮಾಡಿಸ್ಕೊಳ್ಳಿಲ್ಲ.
ಹ್ಮ್ ಹ್ಮ್
What are your intentions ಅಂತ ಕೇಳ್ತೀನಿ.
ಹ್ಮ್ ಹೌದು.
ಕೇಳ್ಬೇಕು ಇಲ್ಲ? ಆ ನಲ್ವತ್ತೆಂಟು ಪ್ರಾಪರ್ಟಿ ಬಡವ್ರದ್ದು ಇಲ್ಲ ನೀವು ಕದ್ದಿರೋದು,
ಹ್ಮ್ ಹೌದು, ಅದಕ್ಕೆ
ಅದನ್ನ ತೋರಿಸಿ.
ಹ್ಮ್ ಅದಕ್ಕೆ ಉತ್ತರ ಬಂದಿಲ್ಲ.
ಇಲ್ಲ ನಿಮ್ ಸ್ವಂತ ದುಡ್ಡಿಂದ ನೀವು ಪರ್ಚೇಸ್ ಮಾಡಿ ಡೊನೇಟ್ ಮಾಡಿದ್ರಿ, ಅದನ್ನ ತೋರಿಸಿ.
ಹ್ಮ್ ಹ್ಮ್ ಏನ್ ಬರುತ್ತೆ ಉತ್ತರ?
ತೋರ್ಸಲ್ಲ ಮೇಡಮ್, ಸೈಲೆಂಟ್ ಮೋಡ್ ನಲ್ಲಿ ಹೋಗ್ಬಿಡ್ತಾರ.
ಹ್ಮ್
ಇವಾಗ ನೀವು ಕೇಳ್ತಿರೋದಕ್ಕೆ ಇವಾಗ ಈ ಭಾಷೆ ಹೇಳ್ಬಾರ್ದು, ನಾನು ತಿರ್ಗಾ ಬಿಚ್ಚಿ ಹೇಳ್ತಾ ಇದ್ದೀನಿ, ಜನಕ್ಕೆ ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ಬಿಡ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇನ್ ಹೇಳ್ತಾರಲ್ಲ, ಏನ್ ಮಾಡ್ಕೊಳ್ತೀಯ ಮಾಡ್ಕೊ ಅಂತ, ಆ ರೀತಿಯಿಂದ
ಹ್ಮ್ ಹ್ಮ್
ಮಿಕ್ಕಿದ್ದು ವರ್ಡ್ ಮಧ್ಯದ್ದು ಕ್ರೊನಾಲಜಿ ವರ್ಡ್ ಎಲ್ಲ ಸೇರಿಸ್ಕೊಂಡು ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊಳ್ಳಿ ಜನ.
ಹ್ಮ್ ಆ ರೀತಿ ಮಾತಾಡ್ತಾರೆ.
ಇವರೆಲ್ಲ ಏನ್ ರೌಡಿಸಮ್, ಇವ್ರು ರೌಡಿಗಳ ಇವರು
ಹ್ಮ್
ಕೂತಿರೋದು ಬಡವ್ರ ಆಸ್ತಿ ಮೇಲೆ. ನೀವು
ಹೌದು.
ಮ್ಯಾನೇಜ್ಮೆಂಟ್ ಮಾಡಕ್ ಕೂತಿರೋದು, ಮ್ಯಾನೇಜ್ಮೆಂಟ್ ಮಾಡೋದು ಬಿಟ್ಬಿಟ್ಟು ನೀವು ನಮ್ಮ ಮೇಲೆ ಯಾವ ರೀತಿಯಿಂದ ಅಧಿಕಾರ ನಡೆಸ್ತವ್ರ ಅಂದ್ರೆ ಆ ದೇವರಿಗೆ ಗೊತ್ತು.
ಹ್ಮ್
ಈ ಕಂಪ್ಲೇಂಟ್ ನಾನು ಮೇಲ್ಗಡೆ ಹೇಳಿದ್ರೆ, ಮೇಲ್ಗಡೆ ಮೀನ್ಸ್ ಬೆಂಗಳೂರು ಬೋರ್ಡ್ ಆಫ್ ಔಕಾಫ್ಗೂ ಹೇಳಿದ್ರೆ ಅವರು ಕಣ್ಮುಚ್ಕೊಂಡು ಕೂತವ್ರೆ.
ಹ್ಮ್ ಹ್ಮ್ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾವ್ರೆ ಅಂತ.
ನಾನ್ ಅವ್ರ ಬಿಹಾಫ್ ನಲ್ಲಿ ನಾನು ಏನು ಉತ್ತರ ಕೊಡಲ್ಲ.
ಹ್ಮ್
ಸದ್ಯಕ್ಕೆ ನಾನು ಹೇಳಿದ್ದೀನಿ, ನಾಲ್ ಫಾರ್ಟಿ ಅಮೆಂಡ್ಮೆಂಟ್ಸ್ ಬರ್ತೈತೆ, ನೀವು ಮಾಡಿರೋದು ಇದಂತೆ ಇಂತೆ ಎಲ್ಲ ಅಕ್ರಮಗಳಿಗೆ ಬರ್ತಾ ಇರೋದು, ನೀವು ಸರ್ಪಡಿಸ್ಕೊಳ್ಳಿ ಅಂತ ಹೇಳಿದ್ರೆ ನಮ್ ಡಿಸ್ಟಿಕ್ ವಕ್ಫ್ ಆಫೀಸರ್ ಮುಷ್ತಾಕ್ ಸಾಬ್
ಹ್ಮ್ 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 ಹ್ಮ್
ಯಾವ ಕಾರಣಕ್ಕೂ ಕಿವಿ ಮೇಲೆ ಮುಯ್ ಹಾಕಲ್ಲ, ನಡೆಯಲ್ಲ.
ಹ್ಮ್ ಹ್ಮ್ ಕೇಳಿದ್ರೇನು ಮಾತಾಡಲ್ಲ.
ಏನ್ ಬೆಟ್ಟಕ್ಕೆ ಹೋಗಿ ನಮ್ ತಲೆ ಹೊಡಿಯೋಣ ಹೇಳಿ ಮೇಡಮ್?
ಹ್ಮ್
ಏನ
ಅಲ್ಲ, ಈಗ ನೀವು ಎಲ್ಲ ವಿತ್ ಡಾಕ್ಯುಮೆಂಟ್ ಅಲ್ಲಿ ಮಾತಾಡ್ತಿದ್ದೀರಾ, ಡಾಕ್ಯುಮೆಂಟ್ ಅಲ್ಲಿ ಕೇಳ್ತೀರಾ. ಇನ್ನೊಂದೇನು ಅಂತ ಅಂದ್ರೆ ಈಗ ಎಲ್ಲಾ ಜವಾಬ್ದಾರಿ ಅವರು ಅವರೊಬ್ರು ಅಧಿಕಾರಿ ಆಗಿ ಸರಿಪಡಿಸ್ಬೇಕಾಗಿರುವಂತ ಕರ್ತವ್ಯ ಅವ್ರದ್ದು.
ಇದೆ,
ಅದನ್ನ ಬೇರೆಯವ್ರು ಹೇಳ್ಬೇಕಾಗಿಲ್ಲ, ಕೇಳ್ಬೇಕಾಗಿಲ್ಲ.
ಕೇಳ್ಬೇಕಾಗಿಲ್ಲ.
ಆದ್ರೂ ನೀವು ಕೇಳಿದ್ರು ಉತ್ತರ ಕೊಡ್ತಾನೆ ಸೈಲೆಂಟ್ ಆಗ್ತಾರೆ ಅಂತ ಅಂದ್ರೆ
ನಾಲ್ಕಿಂದ ಐದ್ ಸಲಿ ಹೇಳಿದ್ದೀನಿ, ಬರ್ದ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಇವ್ರ ಮೇಲೆ ಮೇಲ್ಗಡೆ ಅಡ್ಮಿನಿಸ್ಟ್ರೇಷನ್ ರಿಫಾರ್ಮ್ಸ್ ನಲ್ಲಿ ಬರ್ದಿದ್ದೀನಿ ಇವ್ರದ್ದು ಕಂಪ್ಲೇಂಟು.
ಹ್ಮ್
ಅಲ್ಲಿ ಬಿಡಿ ಮೇಡಮ್, ಒಂದು ದೊಡ್ಡ ಸ್ಟೇಟ್ ಅಧಿಕಾರಿಗಳು ಅವರು, ಅದು it will take time, but it will ಅದು ಕೂತ್ಕೊಳ್ತದೆ ಎಲ್ಲ ಡಾಕ್ಯುಮೆಂಟ್ಸ್.
ಹ್ಮ್ hmm
ಬಟ್ ಇಲ್ಲಿ ಹೇಳಿದ್ದೀನಿ ನಾನು,
ಓಕೆ. ಹ್ಮ್ ಹ್ಮ್
ನಿಮ್ಮ ಹತ್ರ ಕಾನೂನ್ ಬುಕ್ ಇದೆ, ಕಾನೂನ್ ಬುಕ್ ತಕೊಂಡು ನೀವ್ ಏನ್ ಮಾಡ್ಬೇಕು ಮಾಡ್ರಿ ಅಂದ್ರೆ, ಅದೇ ಒಂದ್ಸಲಿ ಎಲ್ಲೋ ಯಾವತ್ತೋ ಒಂದ್ಸಲಿ ಹೇಳಿದೆ ನೋಡಿ, ನನ್ನ ಮುಖದ ಮೇಲೆ ಹೇಳ್ತಾರೆ ನನ್ಗೆ ಪ್ರೆಷರ್ ಇದೆ ಅಂತ.
ಹ್ಮ್ ಹ್ಮ್ ನಾವು
ಪ್ರೆಷರ್ ಇದ್ರೆ ನಿಮ್ ವಿಡಿಯೋಸ್ನಲ್ಲಿನೇ ಹೇಳಿದೆ, ಪ್ರೆಷರ್ ಇದ್ರೆ ಇವ್ರ ಯಾರ್ ಪ್ರೆಷರ್ ಕೊಡ್ತಾವ್ರೆ ಅವ್ರ ಮನೆಗೆ ಕಳಿಸಿ, ಇದೆಲ್ಲ ಸಮುದಾಯದ ಪ್ರಾಪರ್ಟಿ ಇದು, ಹಾಳ್ ಮಾಡೋದು ನೀವು ಇವ್ರು ಹಾಳ್ ಮಾಡ್ತಾ ಇಲ್ಲ, ಕದೀತಾ ಇರೋದು ಇವ್ರು.
ಹೌದು. ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
Get my point clearly.
ಹ್ಮ್ ಒಂದಲ್ಲ ಎರಡಲ್ಲ.
ಇವಾಗ ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳ್ತಾವ್ರೆ ಎನ್ಕ್ರೋಚ್ ಮಾಡ್ಕೊಂಡವ್ರೆ ಎನ್ಕ್ರೋಚ್ ಮಾಡ್ಕೊಂಡವ್ರೆ ಅಂದ್ರೆ ರಾತ್ರಿದು ಕಡ ರಾತ್ರಿದು ದರೋಡೆ ಮಾಡೋದು ಪ್ರಶ್ನೆ ಇಲ್ಲ, ಅದು ಎನ್ಕ್ರೋಚ್ಮೆಂಟು.
ಹ್ಮ್ ಹ್ಮ್
ಹಗಲಲ್ಲಿ ನೀವು ಹೋಗಿ ಎನ್ಕ್ರೋಚ್ ಮಾಡ್ಕೊಂಡು ಬಂದ್ಬಿಡೋದು.
ಹ್ಮ್ ಹೌದು.
ಕರೆಕ್ಟ್ ಮೇಡಮ್?
ಕಳ್ ಹ್ಮ್
ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳ್ತಾವ್ರೆ ನಮ್ಮವರೇ ಎನ್ಕ್ರೋಚ್ ಮಾಡ್ಬಿಟ್ಟವ್ರೆ ಅಂತ.
ಹ್ಮ್
ಒಂದ್ ರಿಪೋರ್ಟ್ ಅದು ಮುಂದ್ಗಡೆ ಹೇಳ್ತೀನಿ.
ಹ್ಮ್
ಇಪ್ಪತ್ತೊಂಬತ್ತು ಸಾವಿರ ಎಕರೆ ಮೇಲೆ ಕೂತಿದ್ದೀರಿ ನೀವೆಲ್ಲ ಎನ್ಕ್ರೋಚ್ ಮಾಡ್ಕೊಂಡು. It is nothing but a theft.
hmm Hmm
Encroachment is nothing but a theft.
ಹ್ಮ್
ಕಳ್ತನ ಇದು.
ಹೌದು, ಅದು ಹಗಲಲ್ಲಿ ಕಲ್ ಕಳ್ತನ.
ಹಗಲ್ನಲ್ಲಿ ನೀವು ಮಾಡ್ಕೊಂಡು ಬಂದಿರೋದು, ರಾತ್ರಿ ಗೊತ್ತು ಮಾಡ್ತಾ ಇದ್ರೆ ಅದು ಡೈಕಾಟಿ.
ಹ್ಮ್ ಹೌದು. ಹ್ಮ್
ಎಷ್ಟ್ ಧೈರ್ಯ ಇದೆ ಅಂತ ಇವ್ರಿಗೆ ಹೇಳ್ಬೇಕು ಹೇಳಿ.
ಹ್ಮ್
ಯಾರು ತುಂಬ್ಕೊಂಡ್ ಬಂದವ್ರೆ ಇಲ್ಲಿ ಗಂಟ ಅಂತ ನಾವೇ ಯೋಚನೆದಲ್ಲಿದ್ದೀವಿ.
ಹ್ಮ್ ಎಷ್ಟೇ ಮಾಡಿದ್ರು ಅವರು ತಲೆ ಕೆಡ್ಸ್ಕೊತಿಲ್ಲ.
ಯಾವ ಕಾರಣಕ್ಕೂ ಆಗ್ತಾ ಇಲ್ಲ, ಯಾವ ಕಾರಣಕ್ಕೂ ಬೊಕ್ತಾ ಇಲ್ಲ, ಯಾವ ಕಾರಣಕ್ಕೂ ಕೇಳ್ತಾ ಇಲ್ಲ.
ಹ್ಮ್
ಅದೇ ಮೇಡಮ್, ಏನ್ ನಿನ್ ಏನ್ ಮಾಡ್ಕೊಳ್ತೀಯ ಮಾಡ್ಕೋ, ಬಟ್ಟೆ ಬಿಚ್ಚಿ ನಿಂತವ್ರೆ.
ಹ್ಮ್ ಹ್ಮ್ ಹ್ಮ್
ಹೇಳ್ಬಾರ್ದು ಇದೆಲ್ಲ ಮಾತು.
ಹ್ಮ್
ಇವ್ರಿಗೆ ಏನ್ ಮರ್ಯಾದೆಯಿಂದ ಹೇಳಿದ್ರು ಇವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್
ಇವ್ರ ಆಸ್ತಿಗಳಿಗೆ ನಾನು ಕೇಳಕ್ ಹೋದ್ರೆ ಮನೆ ನುಗ್ಗಿ ಹೊಡಿಲಿ ಇವರು ನಂಗೆ.
ಹ್ಮ್ ಹೌದು.
ಬೇಡ ಅಂತ ಹೇಳಲ್ಲ ನಾನು.
ಹ್ಮ್ ನ್ಯಾಯ ಕೇಳೋದೇ ತಪ್ಪಾಗಿದೆ.
ನ್ಯಾಯ ಕೇಳೋದು ತಪ್ಪು.
ಈಗ ಅವ್ರಿಗೆ ತಪ್ಪಾಗಿದೆ ಅನ್ಸುತ್ತೆ ನೀವು ನ್ಯಾಯ ಕೇಳ್ತಾ ಇರೋದು.
ಅದೇನೋ ಅದು ಜನ ನೋಡ್ತಾವ್ರೆ, ನಾವು ಓಡಾಡ್ತಾ ಇದ್ದೀವಿ, ನೀವು ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದೀರಿ, ಬಂದ್ ಹೇಳ್ತೀವಿ, ಏನು ಏನು ಮಾಡೋಕ್ಕಾಗ್ತದೆ ನೋಡೋಣ ಮುಂದಕ್ಕೆ.
<laughs> ಹೌದು. ಹ್ಮ್ ಹ್ಮ್ ಹ್ಮ್
ಹಂಗೆ ಹಿಂಗೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಕಡೆಯಿಂದ ನಾನು ಸುಳ್ಳು ಹೇಳ್ತಾ ಇಲ್ಲ, ಎಲ್ಲ ದಾಖಲೆ ಇದೆ.
ಹ್ಮ್
ದಾಖಲೆ ಮೇಲೆ Muslim boys orphanage, Muslim boys orphanage ಮೈಸೂರಿನಲ್ಲಿ ರಿಫೈಲ್ ಮುಸ್ಲಿಮಿನ್ ಒಳಗಡೆ ಅಂಡರ್ ಮುಸ್ಲಿಂ ಬಾಯ್ಸ್ ಆರ್ಫನೇಜ್ ನಡೀತೈತೆ ಮ್ಯಾನೇಜ್ಮೆಂಟು.
okay ಹ್ಮ್
ಅದಕ್ಕೆ ಆ ಕಮಿಟಿನಲ್ಲಿ ಕೂತ್ಕೊಂಡಿರೋರು ನಮ್ಮ ಶಾಸಕರು, ಎನ್ ಆರ್ ಕ್ಷೇತ್ರ ಶಾಸಕರು, ಪ್ರೆಸಿ ಆಸ್ ಎ ಪ್ರೆಸಿಡೆಂಟ್ ಅವ್ರು ಕೂತವ್ರೆ,
ಹ್ಮ್ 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 ಇದನ್ ಕೂಡ ಹಿಂದೆ ವಿಡಿಯೋಗಳಲ್ಲಿ ಹೇಳಿದ್ರಿ ನೀವು.
ತನ್ವೀರ್ ಸೇಠ್ ಸಾಹೇಬರು ಕೂತವ್ರೆ.
ಹ್ಮ್ ಹೌದು.
ಸುಮಾರು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ,
ಹ್ಮ್
ಇವರು ಯಾವ ಆಕ್ಷನ್ಗೂ ಹೋಗಲ್ಲ.
ಹ್ಮ್ ಹ್ಮ್
What are their intentions? ಏನು ಮುಚ್ಚ ಮುಚ್ಚ ಹಾಕ್ತಾ ಇದ್ದೀರಿ ನೀವು? ಆಚೆ ಬಂದು ನೀವು ನಾನು ನಿಮ್ಮ ಜನ ಅಂತಾರೆ.
ಹ್ಮ್
ಈ ಸೆಂಟಿಮೆಂಟಲ್ ಜನ ನಮ್ಮ ಜನ, ಎಮೋಷ್ನಲ್ ಜನ.
ಹೌದು. ಹ್ಮ್
ಆಚೆ ಬಂದು ಅವರ ಅವ್ರವ್ರದ್ದು ಅದು ಅಫೆಕ್ಷನೇಟ್, ಅದು ಅದರ ಬಗ್ಗೆ ನಾನು ಹೇಳಲ್ಲ.
ಹೌದು.
ಇವ್ರು ಈ ರೀತಿಯಿಂದ ಏನಂತ ಹೇಳೋಣ, ಯಾಮರ್ಸ್ಕೊಂಡು ಹೋಗ್ತವ್ರೆ, ಆ ಜನ ಫೂಲ್ ಆಗಿ ನಡೀತಾವ್ರೆ.
ಹ್ಮ್ ಹ್ಮ್
ನಾವು ಈ ಜನ ಪರ್ ಪರವಾಗಿನೇ ನಾನು ಓಡಾಡ್ತಾರೆ.
ಹೌದು.
ಇದರಿಂದ ನಾನು ಏನು ಹೇಳ್ತಾ ಇದ್ದೀನಿ, ಇವ್ರಿಗೆ ಎಷ್ಟು ಮನವಿ ಮಾಡಿಕೊಂಡ್ರು ಇವರು ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಜನಕ್ಕೆ ಗೊತ್ತಾಗ್ಲಿ, ಆ ಆ ಸಂಸ್ಥೆದಲ್ಲಿ ಪ್ರೆಸಿಡೆಂಟ್ ಆಗಿ ಕೂತಿರೋರೇ ಇವರೇ.
ಹ್ಮ್ ಹ್ಮ್ ಹ್ಮ್
ಜನಕ್ಕೂ ಅದು ಗೊತ್ತಿಲ್ಲ.
ಹೌದು.
ಗೊ ಇವಾಗ I want to know everyone that he is the president there, but please ಈ ಜನಾನು ನಮ್ಮ ಜನಾನು ಸ್ವಲ್ಪ ಆಚೆ ಬನ್ನಿ.
hmm ಹ್ಮ್
ಆಚೆ ಅಂದರೆ ರೋಡ್ ಮೇಲೆ ಇಲ್ಲ, ಮೀರ್ಕೊಂಡು ಆಚೆ ಬನ್ನಿ, ಸ್ವಲ್ಪ ಇವರೆಲ್ಲರಿಗೂ ಕ್ವಶನ್ ಕೇಳಿ, ಪ್ರಶ್ನೆ ಮಾಡಿ, ನ್ಯಾಯಕ್ಕೋಸ್ಕರ ಕೇಳಿ ನೋಡೋಣ.
ಹೌದು, ಪ್ರಶ್ನೆ ಮಾಡ್ಬೇಕು, ನ್ಯಾಯ ಕೇಳ್ಬೇಕಲ್ಲ.
ಇವಾಗ ನಾವು ಒಂದು ರೀತಿಯಿಂದ ಒಂದು ಮೂಲೆಯಿಂದ ಒಂದು ನೋಡ್ಕೊಂಡು ಬರ್ತಾ ಇದ್ದೀನಿ, ಇವರೆಲ್ಲರದು ಇರ್ರೆಗ್ಯುಲರಿಟೀಸ್ ಎಲ್ಲ ತೆಗಿತಾ ಇದ್ದೀನಿ, ನೀವು ಅದಕ್ಕೆ ಸೇರಿ ಒಂದು ಸ್ವಲ್ಪ ಒಂದೊಂದು ಕ್ವಶನ್ ಹಾಕ್ತಾ ಇದ್ರೆ ಎಲ್ಲೋ ಒಂದು ಕಡೆ I think ಎಲ್ಲೋ ಒಂದು ಕಡೆ ನಾನು ಏನೋ ತಪ್ಪು ಮಾಡಿದ್ದೀನಿ ಅಂದರೆ ನನಗೂ ಒಂದು ಧೈರ್ಯ, ಒಂದು ಇದಿರ್ತದೆ, ಎದರಿಕೆ ಇರ್ತದೆ, ಇದು ಆಚೆ ಬಂದ್ಬಿಡ್ತದೆ ಅಂತ.
ಹ್ಮ್ ಹೌದು, ಹ್ಮ್ ಹೌದು ಹೌದು
ಆ ಎದರಿಕೆಯನ್ನು ಇವ್ರದ್ದು ಆಚೆ ತಗೊಂಡು ಬನ್ನಿ.
ಹೌದು.
ನಾನು ಅಷ್ಟೇ ಕೇಳ್ಕೊಳ್ಳೋದು ನಮ್ಮ ಜನಕ್ಕೆ.
ಸರ್, ಬಹಳಷ್ಟು ವಿಚಾರ ಹೇಳಿದ್ರಿ. ಅದ್ರಲ್ಲೂ ಒಂದು ಈಗ ಜನರ ಸಹಕಾರ ಕೂಡ ಬೇಕು. ಯಾಕೆ ಅಂತ ಅಂದ್ರೆ ಎಷ್ಟೇ ಪ್ರಶ್ನೆ ಕೇಳಿದ್ರು ಕೂಡ ಜನಗಳು ಒಗ್ಗಟ್ಟಾಗಿ ನಿಂತಾಗ್ಲೇನೆ ಆ ಆ ಸ್ಥಾನದಲ್ಲಿ ಏನ್ ಕೂತಿದ್ದಾರೆ ಅಧಿಕಾರಿಗಳಿರ್ಬೋದು ಅಥವಾ ಶಾಸಕರಿರ್ಬೋದು, ಅವ್ರಿಗೆ ತಲುಪಿಸ್ದಾಗ್ಲೇನೆ ಎಲ್ಲೋ ಒಂದು ಕಡೆ ಹೆದರಿಕೆ ಅನ್ನೋದು ಅಥವಾ ಎಚ್ಚೆತ್ಕೊಳ್ತಾರೆ ಅಂತ ನೋಡೋಣ.
Yes madam, yes madam,
ಸೊ ಮುಂದಿನ ಎಪಿಸೋಡ್ಗಳಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡಿ. Thank you so much sir ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
ಇನ್ಶಾಲ್ಲ ಇನ್ಶಾಲ್ಲ. Thank you ma'am.
So ನೋಡಿದ್ರಲ್ಲ, ಆ ಇಪ್ಪತ್ತೊಂದನೇ ಎಪಿಸೋಡ್ ನಲ್ಲಿ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಸೊ ಇನ್ನು ಡೀಟೇಲ್ ಆಗಿ ಮುಂದಿನ ಸಂಚಿಕೆಗಳಲ್ಲಿ ಶರೀಫ್ ಸರ್ ಅವರು ಹೇಳ್ತಾರೆ. ಈ ಎಪಿಸೋಡ್ ನ ಇಲ್ಲಿಗೆ ಮುಗಿಸ್ತೀನಿ. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.